ಮಾದಾಪುರದ ಮೊಹಿಯುದ್ದೀನ್ ಜುಮಾ ಮಸೀದಿ ಹಾಗೂ ಗೌಸಿಯಾ ಸ್ವಲಾತ್ ಕಮಿಟಿ ವತಿಯಿಂದ 32ನೇ ಸ್ವಲಾತ್ ವಾರ್ಷಿಕ ಪ್ರಯುಕ್ತ ಜನವರಿ 7 ಮತ್ತು 8ರಂದು ಧಾರ್ಮಿಕ ಪ್ರಭಾಷಣ ಮತ್ತು ಬಡ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕಮಿಟಿ ಅಧ್ಯಕ್ಷ ಉಮ್ಮರ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 7ರಂದು ಸಂಜೆ 7 ಗಂಟೆಗೆ ಮಾದಾಪುರ ಜುಮಾ ಮಸೀದಿ ಖತೀಬರಾದ ಮೊಹಮ್ಮದ್ ಶಾಫಿ ಸಕಾಫಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಶಮೀರ್ ದಾರಿಮಿ ಕೊಲ್ಲಂ ಧಾರ್ಮಿಕ ಪ್ರಭಾಷಣ ನೀಡಲಿದ್ದಾರೆ. ಜನವರಿ 8ರಂದು ಸಂಜೆ 6 ಗಂಟೆಗೆ ನಡೆಯಲಿರುವ ಬಡ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮದಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಸೇರಿದಂತೆ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಅಸಯ್ಯಿದ್ ಬಾಯಾರ್ ತಂಗಳ್ ದಿಕ್ರ್ ದುವಾ ಮಜ್ಲಿಸ್ ನೇತೃತ್ವ ವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಕೈಜೋಡಿಸುವಂತೆ ಅವರು ಮನವಿ ಮಾಡಿದರು.
8ನೇ ತಾರೀಕಿನಂದು ಒಂದು ಧಾರ್ಮಿಕ ಪ್ರಭಾಷಣ ಹಾಗೂ ಬಡ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಜಮಾತಿನ ಖತೀಬರಾದಂತಹ ಮೊಹಮ್ಮದ್ ಶಾಫಿ ಸಕಾಫಿರವರು ನಡೆಸಲಿದ್ದಾರೆ. ಈ ಎರಡು ದಿನದ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಉಮರ್ ಎಂ, ಗೌಸಿಯಾ ಸಲಾತ್ ಕಮಿಟಿಯ ಅಧ್ಯಕ್ಷರು ವಹಿಸಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಮಂತರ್ಗೌಡರವರು ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ಈ ಒಂದು ಮೊದಲನೇ ದಿನ ಧಾರ್ಮಿಕ ಪ್ರಭಾಷಣಕ್ಕೆ ಶಮೀರ್ ದಾರಿಮಿ ಕೊಲ್ಲಂರವರು ಆಗಮಿಸಿ ಮತ ಪ್ರಭಾಷಣವನ್ನು ನೀಡಲಿದ್ದಾರೆ. ಎರಡನೇ ದಿನದ ಬಡ ಹೆಣ್ಣುಮಗಳ ವಿವಾಹ ಕಾರ್ಯಕ್ರಮಕ್ಕೆ ಪ್ರವಾದಿ ವರ್ಯರ ಕುಡಿ ಬಾಯಾರ್ ತಂಗಳರವರು ನೇತೃತ್ವವನ್ನು ವಹಿಸಲಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ಮಾದಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಸೋಮಣ್ಣ MG, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಉತ್ತಪ್ಪನವರು, ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂತಹ ಹನೀಫ್ ಚೋಕಂಡಳ್ಳಿರವರು, ಹಾಗೆಯೇ ಪೊದ್ದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಹಂಸ ಕೊಟ್ಟಮಡಿ ಹಾಗೂ ಮಾಜಿ ಶಾಸಕರಾದಂತಹ ಇಬ್ರಾಹಿಂ ಮಾಸ್ಟರ್, ಮೊಹಿಯುದ್ದೀನ್ ಜುಮಾ ಮಸೀದಿಯ ಅಧ್ಯಕ್ಷರಾದಂತಹ ಅಕ್ಬರ್ AP ಹಾಗೂ ಇತರ ಗಣ್ಯರು ಭಾಗವಹಿಸಲಿದ್ದಾರೆ.
ಜುಮಾ ಮಸೀದಿ ಮಾಜಿ ಕಾರ್ಯದರ್ಶಿ ಅಬ್ದುಲ್ ನಾಜೀರ್ ಸೀದಿ ಮಾತನಾಡಿ, 2007ರಿಂದ ಬಡ ಹೆಣ್ಣು ಮಕ್ಕಳ ಉಚಿತ ವಿವಾಹ ಸಮಾರಂಭ ನಡೆಸುತ್ತಾ ಬರಲಾಗಿದೆ ಎಂದರು.
30-35 ವರ್ಷ ಮುಂಚೆಯಿಂದಲೇ ನಮ್ಮ ಹಿರಿಯರು ನಮ್ಮ ಈ ಮಾದಾಪುರ ಮೊಹಿದ್ದೀನ್ ಜಮಾ ಮಸೀದಿಯ ಇದು ಅಂಡರಲ್ಲಿ ಒಂದು ಯೂತ್ ಕಮಿಟಿ ಅಂತ ಒಂದು ನೇಮಕ ಮಾಡ್ಕೊಂಡಿದ್ರು. ಅವರು ಆವಾಗಲೇ ಒಂದು ಒಳ್ಳೊಳ್ಳೆ ಕಾರ್ಯ ಈ ರೀತಿದು ಒಳ್ಳೊಳ್ಳೆ ಕಾರ್ಯಗಳು ನಡೆಸ್ಕೊ ಬರ್ತಾಯಿದ್ರು. ತದನಂತರ ಆಮೇಲೆ ಆ ಒಂದು ಕಮಿಟಿಗೆ ನಾವು ನೂತನವಾಗಿ ಒಂದು ಗೌಸಿಯಾ ಸಲಾತ್ ಕಮಿಟಿ ಎಂಬ ಒಂದು ನಾಮಕರಣ ಮಾಡೋದ್ರೊಂದಿಗೆ ನಾವು ಈಗ 2007ರಲ್ಲಿ ಮೊಟ್ಟ ಮೊದಲಿಗೆ ನಾವು ಒಂದು ಅನಾಥ ಹೆಣ್ಣು ಮಗಳ ವಿವಾಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದ. ಅದರ ನಂತರ ನಾವು ಬಡ ಹೆಣ್ಣು ಮಕ್ಕಳನ್ನು, ಯಾರಾದರೂ ನಮ್ಮ ಊರಿನಲ್ಲಿ ಬಡ ಹೆಣ್ಣು ಮಕ್ಕಳಿದ್ದರೆ ಅಂಥವ್ರನ್ನೂ ಸೇರಿಸ್ಕೊಂಡು, ಅನಾಥ ಮಕ್ಕಳನ್ನು ಸೇರಿಸ್ಕೊಂಡು ಒಂದು ಮದುವೆ ಕಾರ್ಯ ನಡೆಸ್ತಾ ಇದ್ವಿ. ಇದಕ್ಕೆ ನಮಗೆ ಹಲವಾರು ಜನ ನಮಗೆ ಸಹಾಯಸ್ಥವಾಗಿ ಕೈ ಜೋಡಿಸ್ತಾ ಇದ್ದಾರೆ. ಅವ್ರಿಗೂ ಈ ಪ್ರೆಸ್ ಮೀಟ್ ವತಿಯಿಂದ ನಾನು ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮಗೆ ಈ ಕಾರ್ಯಕ್ರಮ ಈ ಬರುವ ಜನವರಿ 7, 8 ಈ ಎರಡು ದಿನಾಂಕದಲ್ಲಿ ನಮ್ಮ ಮಾದಾಪುರ ಗ್ರಾಮ ಪಂಚಾಯಿತಿ ಮುಂಭಾಗದ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರುತ್ತೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷರು ಅದ್ರ ಬಗ್ಗೆ ಎಲ್ಲ ಪ್ರಸ್ತಾಪನೆ ಮಾಡಿದ್ದಾರೆ, ಯಾರ್ಯಾರ್ದು ಅತಿಥಿಗಳು, ಯಾರು ಗಣ್ಯರು ಬರ್ತಾರೆ ಅಂತ. ಅದರಿಂದ ಇದು ಮುಂಚೆನೂ ನಮಗೆ ಈ ರೀತಿ ಕಾರ್ಯಕ್ರಮ ಮಾಡೋಕ್ಕೆ ಅನಾಥ ಹೆಣ್ಣು ಮಕ್ಕಳದ್ದು ಮದುವೆ ಹಾಗೂ ಬಡ ಹೆಣ್ಣು ಮಕ್ಕಳ ಮದುವೆ ಕಾರ್ಯಕ್ಕೆ ನಮಗೆ ಎಲ್ಲರೂ ನಮಗೆ ಸಹಾಯಸ್ಥಾಗಿ ನಿಲ್ಲಿ ಅಂತ ನಾ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮಕ್ಕೆ ಕೊಡಗಿನ ಎಲ್ಲ ಮುಸಲ್ಮಾನ ಬಾಂಧವರನ್ನು ಈ ಒಂದು ಪ್ರೆಸ್ ಮುಖಾಂತರ ನಾನು ಎಲ್ರಿಗೂ ನಮ್ಮ ಗೌಸಿಯಾ ಸಲಾತ್ ಕಮಿಟಿ ವತಿಯಿಂದ ಅವ್ರೆಲ್ರಿಗೂ ನಾನು ಆಹ್ವಾನ ಕೋರ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ನಾಜಿಮ್, ಎಂಎ ಅಬ್ದುಲ್ಲಾ, ಸಂಶುದ್ದೀನ್, ಸಮ್ಮಾನ್ ಹಾಜರಿದ್ದರು.